ನಮಸ್ಕಾರ ಥ್ಯಾಂಕ್ ಯು ಎವ್ರಿ ಫಾರ್ ಎವ್ರಿ ಒನ್ ಟು ಬಿ ಹಿಯರ್ ಟುಡೇ ಇದು ನಮ್ಮ ಎಪ್ಪ ಸೆವೆಂಟಿ ಒನ್ ಎಪ್ಪತ್ತೊಂದನೆಯ ಅಂಗಡಿ ಇವತ್ತು ನಾಳೆ ಬೆಳಗ್ಗೆ ಇನಾಗ್ರೇಷನ್ ಉಂಟು ನಮ್ಮ ಫೀಟ್ ಈ ಕಂಪ್ನಿಯನ್ನು ನಾನು ಒಂದು ಸಣ್ಣ ಕಾರ್ ಗ್ಯಾರೇಜಲ್ಲಿ ಸ್ಟಾರ್ಟ್ ಮಾಡಿದೆ ಬರೀ ನಾಲ್ಕು ರೂಪಾಯಿ ಕಂಡೋಳ ಹಾಕಿ ಇವತ್ತು ಇದು ಲಿಸ್ಟೆಡ್ ಕಂಪ್ನಿ ಟ್ರೇಡ್ ಆಗ್ತಾ ಹೋಟೆಲ್ ಎರಡು ಸಾವಿರ ಕೋಟಿ ಸೊ ಹಾಗಾಗಿ ನಾವು ಇದನ್ನ ಬೆಳೆಸಿದೀವಿ ಮೇಡ್ ಇನ್ ಇಂಡಿಯಾ ಮ್ಯಾನುಫ್ಯಾಕ್ಚರ್ಡಿನ್ ಇಂಡಿಯಾ ಇಂಟರ್ನ್ಯಾಷನಲ್ ಕ್ವಾಲಿಟಿ ಸೊ ಹಾಗಾಗಿ ನಾವು ಮೋಸ್ಟ್ಲಿ ಆಲ್ ದ ಮೇಜರ್ ಮೆಟ್ರೋಸ್ ಇಪ್ಪತ್ತ್ ಮೂರು ಮೆಟ್ರೋಗಳಲ್ಲಿ ನಮ್ಮ ಹುಲಿಗಳು ಈಗ ಟಯರ್ ಟು ಸಿಟೀಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಇದು ಫಸ್ಟ್ ಸ್ಟಾಪ್ ಮಂಗಳೂರಲ್ಲಿ ಓಪನ್ ಮಾಡ್ತಾ ಇದ್ದೀವಿ ಸೊ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಅಂದರೆ ಒಂದೇ ಫ್ಯಾಕ್ಟ್ರಿ ಕಂಪ್ಲೀಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಔಟ್ಸೋರ್ಸ್ ಮಾಡೋದಿಲ್ಲ ಮೆಟೀರಿಯಲ್ ಲೆದರ್ತಿಯೊಂದೂ ಇಂಪೋರ್ಟೆಡ್ ನಮ್ಮಲ್ಲಿ ಯೂಸ್ ಮಾಡೋ ಟಿಂಬರ್ ಅಷ್ಟೇ ಅದು ಎಫ್ ಸರ್ಟಿಫೈಡ್ ಟಿಂಬರ್ ಫಾರಸ್ಟಿ ಸರ್ಟಿಫೈಡ್ ಯಾವ್ದೊಂದು ಯಾವುದೇ ಕಾರಣಕ್ಕೂ ನಾವು ಲೋಕಲ್ ಟಿಂಬರ್ ಎಲ್ಲ ಯೂಸ್ ಮಾಡೋದಿಲ್ಲ ಟಿಂಬರ್ನ ಕೂಡ ನಾವು ಇಂದ ಕ್ಯಾನಡ ಇಂದ ಜರ್ಮನಿಯಿಂದ ತರ್ತಾ ಇದೀವಿ ಲೆದರ್ ಕಂಪ್ಲೀಟ್ ಇಟಲಿ ಮತ್ತು ಆಸ್ಟ್ರಿಯಾ ಇಂದ ಇಂಪೋರ್ಟ್ ಆಗುತ್ತೆ ಇಂಪೋರ್ಟ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ಕಂಪ್ಲೀಟ್ ನಮ್ಮ ಐ ಎಸ್ ನೈನ್ ತೌಸಂಡ್ ಒನ್ ಸೆಂಟಿಫೈಡ್ ನಾವು ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಫ್ಯಾಕ್ಟ್ರಿ ಉಂಟು ಅದರಲ್ಲಿ ಹೆಚ್ಚು ಕಡೆ ಒಂದು ಸಾವಿರದ ನಾನ್ನೂರು ಜನ ಕೆಲಸ ಮಾಡ್ತಾರೆ ಕಂಪ್ಲೀಟ್ಲಿ ಆಟೋಮೇಟೆಡ್ ಫ್ಯಾಕ್ಟ್ರಿ ಉಂಟು ಅಲ್ಲಿಂದ ಮತ್ತೆ ಬೇರೆ ಸಪ್ಲೈ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಯಾವುದೇ ನೀವು ಪ್ರಾಡಕ್ಟ್ ನೋಡಿದ್ರು ಇಲ್ಲಿ ಅದೇ ಪ್ರಾಡಕ್ಟ್ ತಗೊಂಡ್ಬೇಕು ಅಂತ ಇಲ್ಲ ಸಿಕ್ಕಾಬಟ್ಟೆ ಕಸ್ಟಮೈಸೇಷನ್ ಉಂಟು ಸೊ ಒಂದು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೋಫಾ ನೋಡ್ತೀರಾ ನನಗೆ ಇದು ಲೆದರ್ ಅಲ್ಲಿ ಬೇಡ ಫ್ಯಾಬ್ರಿಕ್ ಅಲ್ಲಿ ಬೇಕು ಮಾಡಿಕೊಡ್ಬೋದು ಲೆದರ್ ಈ ಕಲರ್ ಬೇಡ ಬೇರೆ ಕಲರ್ ಬೇಕು ಮಾಡಿಕೊಡ್ಬೋದು ಪ್ಲಸ್ ನನಗೆ ಒಂದು ತ್ರೀ ಟೂ ಒನ್ ಬೇಡ ನನಗೆ ಬರೀ ತ್ರೀ ಟೂ ಬೇಕು ಏನ್ ಬೇಕಾದರೂ ಕಸ್ಟಮೈಸ್ ಮಾಡಿ ಕೊಡ್ತೀನಿ ಫೋರ್ ಟು ಸಿಕ್ಸ್ ವೀಕ್ಸ್ ಲೀಡ್ ಟೈಮ್ ಇಂಡಿಯಾ ಎಲ್ಲಾದ್ರೂ ಸರಿ ನಮ್ಮದು ಅದು ಫೋರ್ ಟು ಸಿಕ್ಸ್ ವೀಕ್ ಲೀಡ್ ಟೈಮ್ ಅಲ್ಲಿ ನಾವು ಸಪ್ಲೈ ಮಾಡ್ತೀವಿ ಸೊ ಇವತ್ತಿಗೆ ಮೋರ್ ದೆನ್ ಒಂದು ಲಕ್ಷದ ಮೇಲೆ ನಮಗೆ ಕಸ್ಟಮರ್ಸ್ ಇದ್ದಾರೆ ಎಲ್ಲ ತರ ಸೆಲೆಬ್ರಿಟೀಸ್ ಕೂಡ ನಮ್ಮ ಕಸ್ಟಮರ್ಸ್ ಇದ್ದಾರೆ ಪಿ ಎಂ ಒ ಆಫೀಸ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ಕೂಡ ನಮ್ಮದೇ ವಿಧಾನಸೌಧ ನಮ್ಮ ಕಂಪ್ಲೀಟ್ ಫರ್ನಿಚರ್ ನಮ್ಮದು ಬೆಂಗಳೂರಲ್ಲಿ ಟಿ ಟು ಏರ್ಪೋರ್ಟ್ ನಮ್ಮದು ಫರ್ನಿಚರ್ ನಮ್ಮದು ಹಾಗಾಗಿ ಹೈ ಎಂಡ್ ವರ್ಕ್ ಎಲ್ಲೆಲ್ಲಿ ಇದೆಯೋ ನಾವು ಮಾಡ್ತಾ ಇದ್ದೀವಿ ಮೂರು ಮೂರ್ ತರ ಬ್ರಾಂಡ್ ಉಂಟು ಎಂಟ್ರಿ ಬ್ರ್ಯಾಂಡ್ ಬಂದು ಸೋಫಾ ಸೆಟ್ ಮೋರ್ ಅಂತ ಇಲ್ಲಿ ನಾವು ಗೊತ್ತಿರೋ ಫ್ಲೋರ್ ಇರೋದು ಗ್ರೌಂಡ್ ಫ್ಲೋರ್ ಅಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ ಉಂಟು ಸ್ಟ್ಯಾನ್ಲಿ ಬೊಗಿನ್ ಅಂತ ಮತ್ತೊಂದು ಬ್ರ್ಯಾಂಡ್ ಸ್ಟ್ಯಾಂಡ್ಲಿ ಲೆವೆಲ್ ನೆಕ್ಸ್ಟ್ ಅಂತ ಲಕ್ಸುರಿ ಬ್ರ್ಯಾಂಡ್ ಉಂಟು ಅದು ನಾವು ಬರೀ ಫೋರ್ ಮೇಜರ್ ಮೆಟ್ರೋಸ್ ಅಲ್ಲಿ ಮಾತ್ರ ಓಪನ್ ಮಾಡಿದ್ದೀವಿ ಸ್ವಲ್ಪ ಕೇರಳ ಇಂದ ರಬರ್ ಮಾತ್ರ ಯಾವ್ದೇ ಕಾಡಲ್ಲಿ ನಾವು ಕಟ್ ಮಾಡೋ ಟಿಂಬರ್ ಸಿಗೋದಿಲ್ಲ ನಮಗೆ ಇಲ್ಲಿ ಸಿಗಂತ ಫಾರೆಸ್ಟ್ರಿ ಸರ್ಟಿಫೈಡ್ ಟಿಂಬರ್ ನಮ್ಮ ಫರ್ನಿಚರ್ ಆಗೋದಿಲ್ಲ ಸಿಲ್ವರ್ ಹೋಗುವ ಅದೆಲ್ಲ ಬಹಳ ಸಸ್ತಾ ಫರ್ನಿಚರ್ ಸಕ್ಸ ಅದು ಒಳ್ಳೆ ಊಟ ಅಲ್ಲ ಸೊ ವಿ ಯೂಸ್ ಓನ್ಲಿ ಪೈನ್ ಅಂಡ್ ಬೀಚ್ ವುಡ್ ವಿಚ್ ಯು ಆರ್ ಇಂಪಾರ್ಟಿಂಗ್ ಫ್ರಮ್ ಅದರ್ ಅದು ಇಲ್ಲಿಲ್ಲ ಟೀ ಕುಡ್ದು ನಮ್ಮಲ್ಲಿ ಫಾರೆಸ್ಟ್ರಿ ಸರ್ಟಿಫೈಡ್ ಇನ್ನೂ ಸಿಗ್ತಾ ಇಲ್ಲ ಲೆದರ್ ಅಷ್ಟೇ ಲೆದರ್ ನಮ್ಗೆ ಇಲ್ಲಿ ನಾವು ಯೂಸ್ ಮಾಡ್ತಾ ಕ್ವಾಲಿಟಿ ಲೆದರ್ ಸಿಗೋದಿಲ್ಲ ಹಾಗಾಗಿ ಇಂಪೋರ್ಟ್ ಮಾಡ್ತೀವಿ ಸ್ವಲ್ಪ ಜಾಸ್ತಿ ಆಗುತ್ತೆ ಬಟ್ ಕ್ವಾಲಿಟಿ ವೈಸ್ ಟೆನ್ ಟೈಮ್ಸ್ ಮೋರ್ ಬೆಟರ್ಮೆಂಟ್ ಇದೆ ಇದಕ್ಕೆ ಅಂತ ಒಂದು ಕಸ್ಟಮರ್ ಪೇಸೇ ಇದ್ದಾರೆ ಸ್ವಲ್ಪ ಜಾಸ್ತಿ ಖರ್ಚಾದ್ರೂ ನಮಗೆ ಹತ್ತು ವರ್ಷ ಏನೋ ತೊಂದರೆ ಇರ್ಕೊಡು ಇಪ್ಪತ್ತು ವರ್ಷ ಏನೋ ತೊಂದರೆ ಇರ್ಕೊಡು ನಾವು ಇಪ್ಪತ್ತೈದು ವರ್ಷದಿಂದ ನಾವು ಸೋಫಾಸ್ ಮಾಡಿ ಕೊಟ್ಟಿದ್ದೀವಿ ಯಾವುದೋ ಒಂದು ಪ್ರಾಬ್ಲಮ್ ಇಲ್ಲ ಸ್ವಲ್ಪ ಹೈಯರ್ ಆ್ಯಂಡ್ ಕಸ್ಟಮರ್ ಎಂಟ್ರಿ ಲೆವೆಲ್ ಕಸ್ಟಮರ್ ಇದಲ್ಲ ಫ್ಯೂಚರ್ ನಾವು ಲಾಸ್ಟ್ ಇಯರ್ ಜೂನ್ ಲಿಸ್ಟ್ ಮಾಡಿದ್ವಿ ಕಂಪ್ನಿನ ಒಳ್ಳೆ ಲಿಸ್ಟಿಂಗ್ ಆಯಿತು ಆಲ್ಮೋಸ್ಟ್ ತ್ರೀ ತೌಸಂಡ್ ಕ್ರೋಡ್ಸ್ ತನಕ ಲಿಸ್ಟಿಂಗ್ ಆಯಿತು ನಮ್ಮದು ಒಂದು ಐನೂರು ಕೋಟಿ ರೂಪಾಯಿ ನಾವು ತೆಗೆದ್ವಿ ಆಚೆ ಮಾರ್ಕೆಟ್ ಇಂದ ತೆಗೆದು ನಾವಿವಾಗ ಲಾಟ್ ಆಫ್ ಸ್ಟೋರ್ಸ್ ಹಾಕ್ತಾ ಇದ್ದೀವಿ ಇದು ಎಪ್ಪತ್ತೊಂದನೇ ಅಂಗಡಿ ಟ್ವೆಂಟಿ ಟ್ವೆಂಟಿ ನೈನ್ ಒಳಗಡೆ ನೂರ ಐವತ್ತು ಅಂಗಡಿ ಹಾಕೋ ಪ್ಲಾನ್ ಒಟ್ಟು ನೂರ ಐವತ್ತು ಅಂಗಡಿ ಸೊ ಈ ತಿಂಗಳೇ ಇನ್ನೂ ಒಂದು ಮೂರು ಅಂಗಡಿ ಓಪನಿಂಗ್ ಉಂಟು ಚೆನ್ನೈ ನೋಡಿ ಸೂರತ್ ಅಲ್ಲೂ ನೋಡ್ತಾ ಅಹಮದಾಬಾದ್ ಉಂಟು ನಮಗೆ ಮಂಗಳೂರಿಗೆ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಆಲ್ಮೋಸ್ಟ್ ತ್ರೀ ಟು ಫೋರ್ ಪರ್ಸೆಂಟ್ ಬೆಂಗಳೂರಿಗೆ ಬರ್ತಿರೋ ಬಿಸ್ನೆಸ್ ಮಂಗಳೂರಿಂದ ಜನ ಬಂದು ತಗೊಂಡೋಗ್ತಾ ಹೋಗ್ತಾರೆ ನಮ್ಮ ಬ್ರ್ಯಾಂಡ್ ಅಲ್ಲಿ ತುಂಬಾ ಪಾಪ್ಯುಲರ್ ಇದೆ ಹಾಗಾಗಿ ಮಂಗಳೂರಿಂದ ಮತ್ತೆ ಉಡುಪಿಯಿಂದ ಈ ಏರಿಯಾ ತುಂಬಾ ಜನ ಬಂದು ಬೆಂಗಳೂರಿಗೆ ತಗೊಂಡೋಗ್ತಾ ಇದೆ ಹಾಗಾಗಿ ನಾವು ಒಳ್ಳೆ ಪಾರ್ಟ್ನರ್ ಹುಡ್ತಿದ್ವಿ ನಮ್ಮ ಮಿಟಲ್ ಅವರು ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ ಇಲ್ಲಿ ಅವರಿಗೆ ಒಳ್ಳೆ ರೀಟೇಲ್ ಪ್ರಾಕ್ಟೀಸ್ ಇದೆ ಅವ್ರದ್ದು ನಾಲ್ಕೈದು ಅಂಗಡಿ ಇದೆ

ಒಂದು ನಾಮ್ ಸ್ಟೋರ್ ಇದೆ ನಿಮಗೆ ನಿಮಗೆಲ್ಲರಿಗೂ ಎಲ್ಲ ಪರಿಚಯಿಸ್ತೀರ ಎಲ್ಲರಿಗೂ ಗೊತ್ತಿದೆ ನಿಮಗೆ ಎಲ್ಲ ಇವೆಂಟಿಗೆ ಬರ್ತಾ ಇರ್ತೀರಿ ನೀವು ಹಾಗೆ ನ್ಯಾಷ್ನವೆಲ್ ಪ್ರಾಡಕ್ಟ್ ಸ್ವಲ್ಪ ಮಂಗ್ಳೂರಿಗೆ ಪ್ರೀಮಿಯಂ ಫರ್ನಿಚರ್ ಇಂಟ್ರೊಡಕ್ಷನ್ ಮಾಡುವಂಥ ಪ್ಲ್ಯಾನ್ ಬಂದಾಗ ಸೊ ನಾವು ಯಾಕೆ ಸ್ಟ್ಯಾಂಡಿಯನ್ನು ಮಾಡಬಾರ್ದು ಮಂಗ್ಳೂರಲ್ಲಿ ಅಂತ ಒಂದು ಥಾಟ್ಸ್ ಬಂತು ಸೊ ಅವ್ರ ಹತ್ರ ಅಪ್ರೋಚ್ ಆಗಿ ಮಾತಾಡಿದಾಗ ಅವರ ಕಡೆ ಇಂಥ ಒಳ್ಳೆ ರೆಸ್ಪಾನ್ಸ್ ಬಂತು ಸೊ ಕರ್ದು ಸೇಬು ನಾಲ್ಕೈದು ದಿನಕ್ಕೆ ನಾವು ಇನೊಗೇಷನ್ ಇಟ್ಕೊಂಡಿದ್ದೇವೆ ಎಲ್ಲರ ಫರ್ನಿಚರ್ ಇಂಡಸ್ಟ್ರಿಂಗ್ ಜಾಸ್ತಿ ಬರ್ತಾ ಇದೆಯೋ ಫರ್ನಿಚರ್ ಬೆಳವಣಿಗೆ ಮಂಗಳೂರಲ್ಲಿ ರೇರಾ ಪ್ರಕಾರ ಮೋರ್ ದನ್ ಹಂಡ್ರೆಡ್ ಅಂಡ್ ಫಿಫ್ಟಿ ಬಿಲ್ಡರ್ಸ್ ಇಲ್ಲಿ ಕೈ ಹಾಕಿದ್ದಾರೆ ಮಂಗಳೂರಿಗೆ ಎಲ್ಲ ಲಾಸ್ಟ್ ಟೂ ತ್ರೀ ಇಯರ್ಸ್ ಇಂದ ದೊಡ್ ದೊಡ್ಡ ಬಿಲ್ಡರ್ಸ್ ಎಲ್ಲ ಬಂದೀಗ ಇಲ್ಲಿ ಅಪಾರ್ಟ್ಮೆಂಟ್ಸ್ ಮತ್ತೆ ವಿಲಾಸ್ ಮಾಡ್ತಾ ಇರೋದ್ರಿಂದ ನೆಕ್ಸ್ಟ್ ಫ್ಯೂಚರ್ ಫಾರ್ ಹೈ ಎಂಡ್ ಫರ್ನಿಚರ್ ಒಳ್ಳೆ ಮಾರ್ಕೆಟ್ ಇರುತ್ತೆ ಇಲ್ಲ ನಮ್ಮಲ್ಲಿ ಕಂಪ್ಲೀಟ್ ಮತ್ತೆ ಜರ್ಮನ್ಸ್ ಕೆಲಸ ಮಾಡ್ತಾರೆ ನಮ್ಮ ಇಂಟರ್ನ್ಯಾಷನಲ್ ಡಿಸೈನರ್ ಇಂಡಿಯನ್ ಡಿಸೈನರ್ಸ್ ಇದಾರೆ ಮೂರು ಕಡೆಯಿಂದ ನಾವು ಡಿಸೈನ್ ಇನ್ಪುಟ್ಸ್ ತಗೊಂಡು ಪ್ಲಸ್ ನಮ್ಮ ಪಕ್ಕಾ ಯುರೋಪಿಯನ್ ಡಿಸೈನ್ ಮಾಡೋದಿಲ್ಲ ಇದು ನಮ್ಮದು ಇಂಡಿಯನ್ ಆಗಿದೆ ಸ್ವಲ್ಪ ಯಾಕಂದ್ರೆ ಇಂಡಿಯನ್ಸ್ ಯಾವ ತರ ಬೇಕು ಪ್ರಾಡಕ್ಟ್ ಯಾವ ತರ ಕಂಫರ್ಟ್ ಬೇಕು ಇಂಡಿಯನ್ ಹೈಟ್ ಎಷ್ಟು ಅವ್ರ ಮನೆಯಲ್ಲಿ ಪ್ರಾಕ್ಟೀಸ್ ಎಂತ ಉಂಟು ಸೊ ನಮ್ಮಲ್ಲೆಲ್ಲ ಮನೆಯಲ್ಲಿ ಒರ್ಸಿ ಕುರ್ಸಿ ನಮಗೆ ಅಭ್ಯಾಸ ಇರುತ್ತೆ ಸೊ ನಮ್ಮ ಸೋಫಾಸ್ ನೀವು ನೋಡಿದ್ರೆ ಮಿನಿಮಮ್ ಫೋರ್ ಟು ಫೈವ್ ಇಂಚ್ ಲೆಗ್ ಇದೆ ಸೊ ಈವನ್ ಬ್ರಿಕ್ಲೈನ್ ಆದರೂ ಕೂಡ ಒಳಗಡೆ ಬಳಸ್ಕೊಂಡುತ್ತೆ ಸೊ ನೆಲ ಟಚ್ ಆದ್ರೆ ಏನಾಗುತ್ತೆ ಅದೆಲ್ಲ ಹಾಳಾಗುತ್ತೆ ಹಾಗಾಗಿ ನಾವು ಸ್ವಲ್ಪ ಇಂಟೀರಿಯನ್ಸ್ ಮಾಡಿದೀವಿ ಮಾಡಿ ಈಗ ನಾವು ಮೋರ್ ದೆನ್ ತರ್ಟಿ ಇಯರ್ಸ್ ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಇಂದ ನಾವು ಬಿಸ್ನೆಸ್ ಅಲ್ಲಿ ಇರೋದ್ರಿಂದ ನಮ್ಮ ಕಸ್ಟಮರ್ ಫೀಡ್ ಬ್ಯಾಕ್ ಬಂದು ಒಂದು ಪ್ರತಿಯೊಂದು ಪ್ರಾಡಕ್ಟ್ ನಾವು ಮಾಡೋದು ಹಳೆ ಪ್ರಾಡಕ್ಟ್ ಗಿಂತ ಉತ್ತಮವಾಗಿ ಮಾಡ್ತೀವಿ ತುಂಬಾ ಜನ ಪಿ ವಿ ಸಿ ಮತ್ತೆ ಪಿ ಯು ಮೆಟೀರಿಯಲ್ ನ ಯೂಸ್ ಮಾಡಿ ಅದನ್ನ ಲೆದರ್ ಲೆದರ್ ಅಂತ ಮಾಡ್ತಾ ಇದ್ದಾರೆ ಇಕೋ ಲೆದರ್ ವೀಗನ್ ಲೆದರ್ ಅಂತ ಎಂತೆಂತ ಹೇಳಿ ಮಾಡ್ತಾರೆ ಅದು ಬಂತು ಪೆಟ್ರೋಲಿಯಂ ಪ್ರಾಡಕ್ಟ್ ಆಕ್ಚುಲಿ ಅದರಲ್ಲಿ ಲೆದರ್ ಲೆದರ್ ಅಲ್ಲ ಅದು ರಿಯಲ್ ಅನಿಮಲ್ ಲೆದರ್ ಅಲ್ಲ ಅದು ನ್ಯಾಚುರಲ್ ಲೆದರ್ ಅಲ್ಲ ಅದು ಅದನ್ನು ತುಂಬಾ ಮೋಸ ಮಾಡ್ತಾರೆ ಇದು ಸುಮಾರು ಅಂಗಡಿಗಳಿದೆ ಇಲ್ಲಿ ಬೆಂಗಳೂರಲ್ಲಿ ಸಹ ಮಂಗಳೂರಲ್ಲಿ ಬೆಂಗಳೂರು ಎಲ್ಲ ಕಡೆ ಉಂಟು ಆಕ್ಚುಲಿ ಅವ್ರು ಹೇಳೋದೆಲ್ಲ ಲೆದರ್ ಅಂತ ಹೇಳ್ತಾರೆ ಬಟ್ ಅದು ಲೆದರ್ ಅಲ್ಲ ನಮ್ಮಲ್ಲಿ ಮಾತ್ರ ಒನ್ ಹಂಡ್ರೆಡ್ ಪರ್ಸೆಂಟ್ ಲೆದರ್ ಯೂಸ್ ಮಾಡ್ತೀವಿ ಯಾವುದೇ ಕಾರಣಕ್ಕೆ ಯಾರೇ ಇನ್ಸ್ಪೆಕ್ಟ್ ಮಾಡಿದ್ರೂ ನಾವು ಕಂಪ್ಲೀಟ್ ಸೋಫಾ ಓಪನ್ ಮಾಡಿ ತೋರ್ಸೋದು ನಮ್ಗೆ ಶಕ್ತಿ ಉಂಟು ಇದು ನೀವು ಸ್ವಲ್ಪ ಹೈಲೈಟ್ ಮಾಡ್ರೆ ಯಾಕಂದ್ರೆ ತುಂಬಾ ಮೋಸ ಆಗ್ತಾ ಜನಕ್ಕೆ ತುಂಬಾ ಮೋಸ ಆಗ್ತಾ ಇದೆ ವಿ ಸಿ ಮತ್ತೆ ಪಿ ಯು ಬಂದು ಇನ್ನೂರು ರೂಪಾಯಿ ಮೀಟರ್ಗೆ ರಿಯಲ್ ಲೆದರ್ ಬಂದು ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಪರ್ ಸ್ಕ್ವೇರ್ ಫೀಟ್ ಅಂದ್ರೆ ಹತ್ತು ಕಳ್ಪಟ್ಟು ಜಾಸ್ತಿ ಇದು ಮೆಟೀರಿಯಲ್ ಆಗ ಬಾಳಿಗೆಗೂ ಅದೇ ತರ ಇರ್ತದೆ ಪ್ಲಸ್ ಇನ್ನೊಂದೇ ಮುಖ್ಯವಾಗಿ ಅಂದ್ರೆ ನಮ್ಮ ರಿಯಲ್ ಲೆದರ್ ಅಲ್ಲಿ ಬ್ರೀಡ್ ಆಗುತ್ತೆ ಅಂದ್ರೆ ಒಳ್ಳೆ ಲೆದರ್ ಶೂಸ್ ಹಾಕಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸಾಕ್ಸ್ ಸ್ಮೆಲ್ ಬರೋದಿಲ್ಲ ಸಾಕ್ಸ್ ಸ್ಮೆಲ್ ಬರ್ತಾ ಇದೆ ಅಂದ್ರೆ ಅದು ಒಳ್ಳೆ ಲೆದರ್ ಅಲ್ಲ ಅಂತ ಅದು ಪಿ ವಿ ಸಿ ಅಥವಾ ಪಿ ಯು ಅಂತ ಈಗ ನಾವು ಮಳೆಗಾಲದಲ್ಲಿ ರಬ್ಬರ್ ಬೂಟ್ ಹಾಕಿ ನೋಡ್ತೀವಲ್ಲ ಅದರಲ್ಲಿ ಸ್ವೆಟ್ ಆಗುತ್ತೆ ಇಟ್ ನಾಟ್ ಬ್ರೀತ್ ಸೊ ಪ್ಯೂರ್ ಲೆದರ್ ಅಲ್ಲಿ ಯಾವತ್ತು ಬ್ರೀತ್ ಆಗುತ್ತೆ ಸೊ ಎಂತ ಕಂಡೀಷನ್ ಬೆಟರ್ ಇದನ್ನ ಸ್ವಲ್ಪ ಮಾಡಬೇಕು ತುಂಬಾ ಜನಕ್ಕೆ ಮೋಸ ಆಗ್ತಾ ಇದೆ ನೈಂಟಿಟ್ ಮಾತ್ರ ಇರೋದು ಲೆದರ್ ಅಲ್ಲ ನಾವು ಮಾತ್ರ ಒನ್ ಹಂಡ್ರೆಡ್ ಪರ್ಸೆಂಟ್ ಲೆದರ್ ಸೊ ಯಾವ ವಾರಂಟಿಸ್ ಬೇಕಾದ್ರೂ ತೋರಿಸ್ತೀವಿ ಯಾರಾದರೂ ಪ್ರೆಸ್ ಬಂದು ನಮ್ಮ ಫ್ಯಾಕ್ಟ್ರೀಸ್ ಎಷ್ಟೋ ಜನ ನೋಡ್ ಹೋಗಿದ್ದಾರೆ ಹೈಲೈಟ್ ಮಾಡಬಹುದು ದಯವಿಟ್ಟು ಹೈಲೈಟ್ ಮಾಡಿ ಜನಕ್ಕೆ ಪ್ಲೀಸ್ ಏರ್ಪೋರ್ಟ್ಸ್ ಮಾಡ್ತಾ ಇದೀವಿ ಲಾಂಚ್ ಮಾಡ್ತೀವಿ ಆಫೀಸ್ ಮಾಡಿದೀವಿ ಪ್ರೆಸ್ಟೀಜಿಯಸ್ ವರ್ಕ್ ಏನ್ ಬದು ಇದು ನಮ್ಮಲ್ಲಿ ಇಂಡಸ್ಟ್ರಿ ಬೆಸ್ಟ್ ವಾರಂಟಿ ಉಂಟು ಸೊ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಾವು ಬೇರೆ ಟ್ರೇಡರ್ಸ್ ಹೇಳಿದಂಗೆ ಸುಮ್ನೆ ಬಾರಿ ಮಾತಲ್ಲ ಸರ್ಟಿಫಿಕೇಟ್ ಆಫ್ ವಾರಂಟಿ ಫ್ರೇಮ್ಸ್ ಆರ್ ವಾರಂಟೆಡ್ ಫಾರ್ ಮೋರ್ ದೆನ್ ಟೆನ್ ಇಯರ್ಸ್ ಫೋನ್ ಥ್ರೀ ಇಯರ್ಸ್ ಅಪೋಸಿಟಿವ್ ವಾರಂಟೆಡ್ ಫಾರ್ ಒನ್ ಇಯರ್ ಮೆಕಾನಿಸಂ ವಾರಂಟೆಡ್ ಫಾರ್ ಟೂ ಇಯರ್ಸ್ ಬೇರೆ ಬೇರೆ ಪ್ರಾಡಕ್ಟ್ ವಾರಂಟಿ ಉಂಟು ಸೊ ನಮ್ಮಲ್ಲಿ ಅಡ್ವಾಂಟೇಜ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಕಸ್ಟಮೈಸೇಷನ್ ಆಗುತ್ತೆ ಯಾವ ತರ ನಿಮ್ಗೆ ಕಾನ್ಫಿಗರ್ವೇಷನ್ ಯಾವ ತರ ಕಲರ್ ಬೇಕು ನಾವು ಮಾಡಿಕೊಡ್ತೀವಿ ಪ್ಲಸ್ ಪ್ರತಿಯೊಂದು ಐ ಎಸ್ಟಿಫೈಡ್ ಫ್ಯಾಕ್ಟ್ರಿಂದ ಆಚೆ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೆಸರು ಇದ್ರೆ ಪ್ರಾಡಕ್ಟ್ ಮೇಲೆ ಎಲ್ಲೂ ಹೊರಗಡೆ ಔಟ್ಸೋರ್ಸ್ ಮಾಡೋದಿಲ್ಲ ನಮ್ಮ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರ್ ಮಾಡಿ ಅದು ನಾನು ಈ ಕಂಪ್ನಿ ಸ್ಟಾರ್ಟ್ ಮಾಡ್ಲಿಕ್ಕೆ ಮುಂಚೆ ಒಂದು ಆರು ವರ್ಷ ಕೆಲಸ ಮಾಡ್ತಾ ಇದ್ದೆ ಯುರೋಪಿಯನ್ ಮತ್ತೆ ಬೇರೆ ಅಮೆರಿಕಾಗೆಲ್ಲ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ ಹಾಗಾಗಿ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ಲೆದರ್ ಸೋಫಾ ನಮ್ಮ ಒಂದು ಇಂಡಿಯನ್ ಪ್ರಾಡಕ್ಟ್ ಅಲ್ಲ ಇದು ಆಕ್ಚುಲಿ ನೋಡಿದ್ರೆ ಇಟ್ಸ್ ಯುರೋಪಿಯನ್ ಪ್ರಾಡಕ್ಟ್ ಹಾಗಾಗಿ ನಾವು ಡಿಸೈಡ್ ಮಾಡಿದ್ವಿ ಅದಕ್ಕೆ ಇಂಡಿಯನ್ ಹೆಸರು ಕೊಟ್ರೆ ಇದು ಇದು ಸರಿ ಹೋಗಲ್ಲ ಅಂತ ಹೇಳಿ ಅದಕ್ಕೆ ಇಂಟರ್ನ್ಯಾಷನಲ್ ನೇಮ್ ಕೊಟ್ಟಿ ಸ್ಟ್ಯಾನ್ಲಿ ಅಂತ ಸೊ ತುಂಬಾ ಜನ ಏನ್ ಸ್ಟ್ಯಾನ್ಲಿ ಅಂದ್ರೆ ಅಮೆರಿಕ ಸ್ಟ್ಯಾನ್ಲಿಯಾ ಯು ಕೆ ಸ್ಟ್ಯಾನ್ಲಿ ಅಂತ ಇಲ್ಲ ಇಂಡಿಯನ್ ಸ್ಟ್ಯಾನ್ಲಿ ಇಟ್ ಇಸ್ ನಾಟ್ ಮೈ ಫ್ಯಾಮಿಲಿ ನೇಮ್ ಬಟ್ ಆದ್ರೂ ನಾವು ಅದಕ್ಕೆ ಒಂದು ಸ್ಟ್ಯಾನ್ಲಿ ಅಂತ ಬ್ರ್ಯಾಂಡ್ ಕಟ್ಟಿ ಇವಾಗ ಕಂಪ್ಲೀಟ್ ಇಂಟರ್ನ್ಯಾಷನಲ್ ಫೇಮಸ್ ಆಗಿದೆ ನೆಕ್ಸ್ಟ್ ನಾವು ದುಬೈಲಿ ಶೋರೂಮ್ ಮಾಡ್ತಾ ಇದೀವಿ ಸೌದಿಲಿ ಮಾಡ್ತಾ ಇದೀವಿ లండన్ మే న్యూయార్క్ నెక్స్ట్ త్రీ ఇయర్స్ అవుతాయి మేడ్ ఇన్ ఇండియా